ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಮುಖ್ಯವಾಗಿರುವಂತಹ ವಿಚಾರಗಳು ಯಾವುದು, ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನೋಡ್ಕೊಳ್ತಾ ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲೆಲ್ಲ ಇದರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿಸಿದ್ದೆ. ಈಗ ಆರಂಭದಿಂದ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು, ಯಾರೆಲ್ಲ ಪ್ರಥಮ BA ಮಾಡ್ತಾ ಇದ್ದೀರೋ, ಪ್ರಥಮ BAಯಲ್ಲಿ ಯಾರಿದ್ದೀರೋ ಅವರೆಲ್ಲರೂ ಕೂಡ ನಿಮಗೆ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ ವಿಷಯಗಳಿರುವಂಥದ್ದು. ಇದರಲ್ಲಿ ಮೊದಲಿಗೆ ನೀವು ಈಗಾಗಲೇ ಗುರುತನ್ನು ಹಾಕ್ಕೊಂಡಿದ್ರೆ, ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಂಡಿದ್ರೆ ಓದಲಿಕ್ಕೆ ಆರಂಭ ಮಾಡಿ. ಒಂದು ವೇಳೆ ಇದುವರೆಗೆ ನಾವು ಓದಲಿಲ್ಲ, ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಅದನ್ನು ಓದಲಿಕ್ಕೆ ಆರಂಭ ಮಾಡಲಿಲ್ಲ ಅಂತಂದವರು ನೀವು ಮೊದಲಿಗೆ ಮಾಡಬೇಕಾಗಿರುವಂಥದ್ದು ಮುಖ್ಯವಾದ ಪ್ರಶ್ನೆಗಳು. ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಬೇಕು. ನಿಮಗೆ ವಿಡಿಯೋಗಳು ಕಾಣ್ತಾ ಇದೆಯಾ? Smart mobile service centre, hi miss, hi Manjula ಅವರೇ, ಹಾಯ್. ಇದೀಗ ಕಾಣ್ತಾ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ.
ಈಗ ನೀವು ಮೊದಲಿಗೆ ನೀವು KSOUನಲ್ಲಿ ಪ್ರಥಮ BA ಮಾಡ್ತಾ ಇದ್ದೀರಿ ಅಂತಾದರೆ, ಸಂವಿಧಾನ ಎನ್ನುವಂಥದ್ದು, ಭಾರತ ಸಂವಿಧಾನ ಇರುವಂಥದ್ದು, ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ. ಈಗ ಬ್ಲಾಕ್ 1ರಲ್ಲಿ ನೀವು ಗುರುತನ್ನು ಹಾಕ್ಕೊಳ್ಳೇಬೇಕಾಗಿರುವಂಥದ್ದು. ಬ್ಲಾಕ್ 1ರಲ್ಲಿ ನೀವು ನೋಡುವಂತಹ ಮುಖ್ಯವಾದ ಪ್ರಶ್ನೆಗಳು ಅಂದರೆ ಸಂವಿಧಾನದ ಪ್ರಾಮುಖ್ಯತೆ, ರಾಷ್ಟ್ರೀಯ ಭಾವೈಕ್ಯತೆ, ಸಂವಿಧಾನದ ಪ್ರಮುಖ ಲಕ್ಷಣಗಳು, ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳನ್ನು ಓದ್ಕೊಳ್ಳೇಬೇಕು. ಹಾಗೆ ರಾಜನೀತಿಯ ನಿರ್ದೇಶನ ತತ್ವಗಳ ಮೌಲ್ಯಗಳು, ಮಿತಿಗಳು, ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇದನ್ನು ನೀವು ಮೊದಲಿಗೆ ಗುರುತನ್ನು ಹಾಕ್ಕೊಳ್ಳಿ. ಪ್ರಥಮ BA ವಿದ್ಯಾರ್ಥಿಗಳೆಲ್ಲರೂ ಕೂಡ ನೀವು ಓದಲಿಕ್ಕೆ ಆರಂಭ ಮಾಡುವ ಮೊದಲು ಈ ಮುಖ್ಯವಾದ ಪ್ರಶ್ನೆಗಳನ್ನು ನೀವು ನೋಡ್ಕೊಳ್ಬೇಕು. ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳಿರ್ತದಲ್ವ, ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು, ಅದನ್ನು ನೀವು ನೋಡ್ಕೊಳ್ಬೇಕು. ಅದುವೇ ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ಯಾವುದೇ ಒಂದು ವಿಷಯ ಆಗಿರ್ಬೋದು, ಈಗ ಪ್ರಥಮ BAಯಲ್ಲಿ ಕನ್ನಡ, ಇಂಗ್ಲೀಷ್, ಹಾಗೆ ನಾವು ತೆಗೆದುಕೊಂಡಿರುವಂತಹ ವಿಷಯಗಳು, ನಾನು ತೆಗೆದುಕೊಂಡಿರುವಂತಹ ವಿಷಯಗಳಂದರೆ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಆಮೇಲೆ ಇತಿಹಾಸ. ಅದರ ಜೊತೆಗೆ ನಮಗೆ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ ವಿಷಯ ಇರುವಂಥದ್ದು. ಒಟ್ಟು 6 ವಿಷಯಗಳಿಗೆ ನಾವು ಪರೀಕ್ಷೆಯನ್ನು ಬರೀಬೇಕಾಗ್ತದೆ. ಈ 6 ವಿಷಯದಲ್ಲಿ ಕೂಡ ಟೆನ್ಷನ್ ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿ, ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡು ನಂತರ ನೀವು ಪಾಯಿಂಟ್ಸ್ ಬುಕ್ ಮಾಡಿಕೊಂಡು ಅದರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ಬರ್ಕೊಂಡು ಅದಕ್ಕೆ ಪಾಯಿಂಟ್ಸ್ಗಳನ್ನು ಹಾಕ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ಹಾಕ್ಕೊಂಡು ಅಷ್ಟೇ ಓದ್ಕೊಳ್ತಾ ಹೋಗಬೇಕು. ನೀವು ಪಾಸ್ ಮಾರ್ಕನ್ನು ತೆಗೆದುಕೊಳ್ಳಿಕ್ಕೆ, ಅಂದರೆ ಪಾಸ್ ಮಾರ್ಕ್ ಬರಬೇಕು ಅಂತ ಅಂದಾಗ ನಾವೇನು ಮಾಡಬೇಕು ಅಂದರೆ, ಎಷ್ಟು ಅದಕ್ಕೆ ತಯಾರಿಯನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯವೋ ಅಷ್ಟು ತಯಾರಿಯನ್ನು ಕೂಡ ನೀವು ಮಾಡ್ಕೊಳ್ಬೇಕು. ಪಾಯಿಂಟ್ಸ್ ಬುಕ್ ಅಂತ ಒಂದು ಮಾಡಿಕೊಳ್ಳಿ, ಅದರಲ್ಲಿ ಪಾಯಿಂಟ್ಸನ್ನು ಬರೀರಿ. ಯಾವ ರೀತಿ ಪಾಯಿಂಟ್ಸನ್ನು ಬರೆಯೋದು ಅಂದರೆ, ಇವಾಗ ಸಂವಿಧಾನದ ಪ್ರಾಮುಖ್ಯತೆ ವಿಚಾರಕ್ಕೆ ಬರುವ, ಸಂವಿಧಾನದ ಪ್ರಾಮುಖ್ಯತೆಗೆ ಬಂದಾಗ ಈ ಸಂವಿಧಾನದ ಪ್ರಾಮುಖ್ಯತೆಯಲ್ಲಿ ಅವರು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಯಾಕೆ ಈ ಸಂವಿಧಾನವನ್ನು ನಾವು ಕಲಿಬೇಕು, ತಿಳ್ಕೊಳ್ಬೇಕು ಎನ್ನುವಂಥದ್ದು. ಆ ಒಂದು ಪಾಯಿಂಟ್ಸ್ಗಳನ್ನು ಒಟ್ಟು ಅದರಲ್ಲಿ 6 ಪಾಯಿಂಟ್ಸ್ಗಳಿದೆ. ಆ 6 ಪಾಯಿಂಟ್ಸ್ಗಳನ್ನು ನಾವು ಆ ಕೀ ಪಾಯಿಂಟ್ಸ್ ಅಂತ ಹೇಳ್ತೇವೆ, ಅಥವಾ ನಾವು ಪಾಯಿಂಟ್ಸ್ ಬುಕ್ಕಲ್ಲಿ ಅದನ್ನು ಬರಿಬೇಕಾಗ್ತದೆ. ಆ ರೀತಿ ಬರೆದು ಪಾಯಿಂಟ್ಸನ್ನು ಮಾಡ್ಕೊಳ್ತಾ ಹೋದ್ರಾಯಿತು. ಹಾಗೆ You Amaresh ಅವರು ಬಂದಿದ್ದಾರೆ. Hi sir. ಇವುಗಳನ್ನು ತಿಳಿಸ್ತಾ ಹೋಗ್ತೇನೆ ನಾನು. ಇದಾದ ನಂತರ ನೀವು ಇದರಲ್ಲಿ ಒಂದು ರಿಕ್ವೆಸ್ಟೆಡ್ ಆಗಿರುವಂಥದ್ದು ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದೀರಾ. ಈ ರಾಷ್ಟ್ರೀಯ ಭಾವೈಕ್ಯತೆ ಅಂದಾಗ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ಎನ್ನುವಂಥ ಅರ್ಥವನ್ನು ನೀವು ಮೊದಲು ತಿಳ್ಕೊಳ್ಬೇಕು. ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ನಾವೆಲ್ಲರೂ ಒಂದೇ ಎನ್ನುವಂತಹ ಅರ್ಥ ಬರ್ತದೆ. ಸಚಿನ್ ಅವರೇ, ಹಾಯ್. ನೀವು ಈಗ ಪ್ರಥಮ BA ವಿದ್ಯಾರ್ಥಿಗಳಾಗಿದ್ದರೆ ಇದರಲ್ಲಿ ಸಂವಿಧಾನದ ಒಂದು ಪಾಠದಲ್ಲಿ ಅಥವಾ ಪ್ರಥಮ BA Bharat ಸಂವಿಧಾನ ಮತ್ತು ಮಾನವ ಹಕ್ಕುಗಳಲ್ಲಿ ಯಾವ ಮುಖ್ಯವಾದ ಪ್ರಶ್ನೆಗಳು ನಿಮಗೆ ಬೇಕು ಎನ್ನುವಂಥದ್ದನ್ನು ತಿಳಿಸಿದರೆ ನಾನು ಅದನ್ನು ವಿವರಣೆಯನ್ನು ಕೊಡಲಿಕ್ಕೆ, ಸಾಧ್ಯ ಆದಷ್ಟು ವಿವರಣೆಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನಿಸ್ತೇನೆ. ಮುಖ್ಯವಾಗಿರುವಂತಹ ಪಾಯಿಂಟ್ಸ್ಗಳನ್ನು ನಾನು ಈಗಾಗಲೇ ನನ್ನ ಹಳೆಯ ವಿಡಿಯೋಸ್ಗಳನ್ನು ನೀವು ನೋಡಿದರೆ ಭಾರತ ಸಂವಿಧಾನದಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನಾನು ನಿಮಗೆ ತಿಳಿಸಿದ್ದೆ. ಅದನ್ನೆಲ್ಲ ಕೂಡ ಗುರುತನ್ನು ಹಾಕಿಡಿ. ಮೊದಲಿಗೆ ನೀವು ಮಾಡಬೇಕಾಗಿರುವಂತಹ ಕೆಲಸ ಅದು. ಅದಾದ ನಂತರ ನೀವೇನು ಮಾಡಬೇಕು ಅಂದರೆ ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಬೇಕು. ನೋಡಿ, ಇದು ಬ್ಲಾಕ್ 2ರಲ್ಲಿ ಬರುವಂತಹ ಪ್ರಶ್ನೆಗಳು. ರಾಜ್ಯಸಭೆಯ ರಚನೆ ಕಾರ್ಯಗಳು, ಲೋಕಸಭೆಯ ರಚನೆ ಕಾರ್ಯಗಳು, ಪ್ರಧಾನಮಂತ್ರಿಯ ಅಧಿಕಾರ ಕಾರ್ಯಗಳು, ರಾಷ್ಟ್ರಪತಿಯವರ ಅಧಿಕಾರ ಕಾರ್ಯಗಳು, ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳು, ಅಧಿಕಾರ ಮತ್ತು ಕಾರ್ಯಗಳು, ಆಡಳಿತದಲ್ಲಿ ಪಾರದರ್ಶಕತೆ, ಇವಿಷ್ಟು ಇದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಯಾವುದೇ ಒಂದು ಆಡಳಿತವನ್ನು ಮಾಡುವಂತಹ ಸಂದರ್ಭ, ರಾಜರ ಆಡಳಿತವೇ ಇರ್ಬೋದು ಅಥವಾ ಈಗಿನ ಕಾಲದ ಆಡಳಿತವೇ ಇರ್ಬೋದು, ಯಾವುದೇ ಒಂದು ಆಡಳಿತ ಅಂತ ಹೇಳಿದ ತಕ್ಷಣ ಅದರಲ್ಲಿ ಬರುವಂತಹ ಅಧಿಕಾರ ಕಾರ್ಯಗಳ ಪಾಯಿಂಟ್ಸ್ಗಳನ್ನು ನೀವು ನೋಡಿದಾಗ ನಿಮಗೆ ಗೊತ್ತಾಗ್ಬೋದು. ಆರಂಭದಲ್ಲಿ ಶಾಸನದ ಅಧಿಕಾರಗಳು, ಕಾರ್ಯಾಂಗದ ಅಧಿಕಾರಗಳು, ನ್ಯಾಯಾಂಗದ ಅಧಿಕಾರಗಳು, ಹಣಕಾಸಿನ ಅಧಿಕಾರಗಳು, ನ್ಯಾಯಾಂಗೀಯ ಅಧಿಕಾರ, ಇದೆಲ್ಲ ಕೂಡ ಸಾಮಾನ್ಯವಾಗಿರುವಂಥದ್ದು. ಆಡಳಿತ ಅಂತ ಬಂದ ತಕ್ಷಣ ಆ ಪಾಯಿಂಟ್ಸ್ಗಳು ಇರಲೇಬೇಕು. ಇವಾಗ ನಾನು ನಿಮಗೆ ಒಂದು ತೋರಿಸ್ತೇನೆ. ಈಗ ಇದರಲ್ಲಿ ನೋಡಿ, ಆರಂಭದಲ್ಲಿ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ನೀವು ನೋಡ್ತೀರಿ. ಲೋಕಸಭೆ ಅಧಿಕಾರ ಕಾರ್ಯಗಳಿಂದ ಆರಂಭ ಆದಂತಹ ಒಂದು ಈ ಎಲ್ಲ ಅಧಿಕಾರಗಳನ್ನು ನೀವು ನೋಡಿದಾಗ ಶಾಸನೀಯ ಅಧಿಕಾರಗಳು, ಕಾರ್ಯಾಂಗದ ಅಧಿಕಾರಗಳು, ಹಣಕಾಸಿನ ಅಧಿಕಾರಗಳು, ನ್ಯಾಯಾಂಗದ ಅಧಿಕಾರಗಳು, ಸಂವಿಧಾನಾತ್ಮಕ ಕಾರ್ಯಗಳು, ಆಮೇಲೆ ಚುನಾವಣಾ ಕಾರ್ಯಗಳು, ಈ ರೀತಿಯ ಒಂದು ಆಡಳಿತದ ಕಾರ್ಯಗಳು ಇರುವಂಥದ್ದು. ಅದರಲ್ಲಿ ಒಂದೊಂದು ವಿಷಯಕ್ಕೆ ಅವುಗಳು ಯಾವ ರೀತಿ ಸ್ವಲ್ಪ ಬದಲಾವಣೆಗಳಿರ್ತದೆ ಎನ್ನುವಂಥದ್ದನ್ನು ನಾವು ನೋಡ್ಕೊಂಡು ಹೋಗಬೇಕು. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ. ಶಾಸನೀಯ ಅಧಿಕಾರ, ಕಾರ್ಯಾಂಗದ ಅಧಿಕಾರ, ಹಣಕಾಸಿನ ಅಧಿಕಾರ, ನ್ಯಾಯಾಂಗೀಯ ಅಧಿಕಾರ, ಸಂವಿಧಾನಾತ್ಮಕ ಕಾರ್ಯಗಳು, ಚುನಾವಣಾ ಕಾರ್ಯಗಳು, ಈ ಒಂದು ಪಾಯಿಂಟ್ಸ್ಗಳು ನಿಮಗೆ ನೆನಪಲ್ಲಿದ್ದರೆ ಎಲ್ಲ ರೀತಿಯ ಅಧಿಕಾರ ಮತ್ತು ಕಾರ್ಯ ಬಂದಾಗ ಕೂಡ ಈ ವಿಚಾರಗಳು ಬರಲೇಬೇಕು. ಈ ವಿಚಾರಗಳು, ಈ ಪಾಯಿಂಟ್ಸ್ಗಳು ನಿಮ್ಮ ಒಂದು ಉತ್ತರದಲ್ಲಿ ಇರಬೇಕು ಎನ್ನುವಂಥದ್ದನ್ನು ನೆನಪಲ್ಲಿಟ್ಕೊಳ್ಳಿ. ಅಷ್ಟೇ ಅಲ್ಲದೆ ಕೆಲವೊಂದು ಪ್ರಶ್ನೆ ಬಂದಾಗ, ಈಗ 10 ಅಂಕಕ್ಕೆ ಪ್ರಶ್ನೆ ಸಂವಿಧಾನದಿಂದ, ಮಾನವ ಹಕ್ಕುಗಳು ಪರಿಸರ ಅಧ್ಯಯನ ಈ ಒಂದು ಪುಸ್ತಕದಿಂದ 10 ಅಂಕಕ್ಕೆ ಎಲ್ಲ ಪ್ರಶ್ನೆಗಳು ಕೇಳುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ಬೋದು. ಯಾವುದಾದ್ರೂ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಳಿ. ನನ್ನಲ್ಲಿರುವಂತಹ ಪ್ರಶ್ನೆ ಪತ್ರಿಕೆ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದು ಹಳೆಯ ಪ್ರಶ್ನೆ ಪತ್ರಿಕೆ. ಇದು ಹಳೆಯ ಪ್ರಶ್ನೆ ಪತ್ರಿಕೆ ನೋಡಿ, indian constitution. ಇದರಲ್ಲಿ ವಿಭಾಗ ಎಯಲ್ಲೂ ಕೂಡ 10 ಅಂಕದ ಪ್ರಶ್ನೆಗಳೇ ಇರುವಂಥದ್ದು. ಹಾಗೆಯೇ ವಿಭಾಗ ಬಿ ಯಲ್ಲೂ ಕೂಡ 10 ಅಂಕದ ಪ್ರಶ್ನೆಗಳು, ವಿಭಾಗ ಸಿ ಯಲ್ಲೂ ಕೂಡ 10 ಅಂಕದ ಪ್ರಶ್ನೆಗಳೇ ಇರುವಂಥದ್ದು ಕಾಣ್ಬೋದು. ಈ ಪ್ರಶ್ನೆ ಬಂದಾಗ ನೀವೇನು ಮಾಡಬೇಕು ಅಂದರೆ, ಜನರಲ್ ಆಗಿರುವಂತಹ ಪ್ರಶ್ನೆಗಳನ್ನು ಮೊದಲಿಗೆ ಆಯ್ಕೆ ಮಾಡಿಕೊಳ್ಬೇಕು. ಈಗ ಪರಿಸರ ಅಧ್ಯಯನ ಅಂತೆಲ್ಲ ಬಂದಾಗ ನಿಮಗೆ ಸಾಧಾರಣವಾಗಿ ಪರಿಸರ ಅಧ್ಯಯನದಲ್ಲಿ ಅದರ ವ್ಯಾಪ್ತಿ, ಪರಿಸರ ಅಧ್ಯಯನ ಎಷ್ಟು ವ್ಯಾಪ್ತಿಗೆ ತನಕ ಬರ್ತದೆ, ಅಥವಾ ಒಂದು ಶಬ್ದ ಮಾಲಿನ್ಯ ವಿಚಾರ ಬಂದಾಗ ಅದೆಲ್ಲ ಕೂಡ ನಮಗೆ ನಮ್ಮದೇ, ಅಂದರೆ ಜನರಲ್ ಆಗಿ ನಮ್ಮ ಸುತ್ತಮುತ್ತಲಾಗುವಂಥದ್ದು. ಪರಿಸರ ಅಂತ ಹೇಳಿದ ಕೂಡಲೇ ನಮ್ಮ ಸುತ್ತಮುತ್ತಲಿರುವಂಥ ವಿಚಾರಗಳಿರುವುದರಿಂದ ಅವುಗಳನ್ನು ನಾವು ಪಾಯಿಂಟ್ಸ್ಗಳನ್ನು ಹಾಕ್ಕೊಂಡು ಬರಿತಾ ಹೋಗ್ಬೋದು. ಇನ್ನು ಕೆಲವು ವಿಷಯಗಳನ್ನು ನಾವು ಆದಷ್ಟು ಪಾಯಿಂಟ್ಸ್ಗಳನ್ನು ಕಲೀಲೇಬೇಕು ಸ್ನೇಹಿತರೆ. ಈಗ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು, ಮೂಲಭೂತ ಹಕ್ಕು ಮತ್ತು ಮೂಲಭೂತ ಕರ್ತವ್ಯ, ಇದೆರಡು ಪ್ರಶ್ನೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದನ್ನು ನೀವು ಸ್ವಂತ ವಾಕ್ಯದಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ, ಬರಿಬಾರ್ದು ಕೂಡ. ನಾವು ಅದರಲ್ಲಿ ಕರ್ತವ್ಯಗಳು, ನಮಗೆ ಏನೆಲ್ಲ ಕರ್ತವ್ಯಗಳಿದೆ ಅವುಗಳನ್ನು ಸರಿಯಾಗಿ ಓದ್ಕೊಳ್ಬೇಕು. ನೋಡಿ, ಮೂಲಭೂತ ಹಕ್ಕುಗಳಲ್ಲಿ ನಾವು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕುಗಳು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ವಿದ್ಯಾಭ್ಯಾಸದ ಹಕ್ಕು, ಆಸ್ತಿ ಹಕ್ಕು ಈಗ ಅದನ್ನು ತೆಗೆದಿದ್ದಾರೆ. ಅದರಿಂದ ಸಂವಿಧಾನದ ಪರಿಹಾರೋಪಾಯದ ಹಕ್ಕುಗಳು, ಈ ಒಂದು ಹಕ್ಕುಗಳು ಸರಿಯಾಗಿ ಪಾಯಿಂಟ್ಸ್ಗಳನ್ನು ನೀವು ನೋಡ್ಕೊಳ್ಬೇಕು. ಸಖಿಯವರೇ ಹಾಯ್. ಪ್ರಥಮ BA ವಿದ್ಯಾರ್ಥಿಗಳಾಗಿದ್ದರೆ ನೀವೇನು ಮಾಡಿ ಅಂದರೆ ಮೊದಲಿಗೆ ಇವುಗಳನ್ನು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ಚಿಕ್ಕದಾಗಿ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡು ಅದರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಮಾನವನ ಹಕ್ಕುಗಳು, ಮಾನವ ಹಕ್ಕುಗಳ ಅರ್ಥ ಮತ್ತು ಮಹತ್ವ, ಇವುಗಳೆಲ್ಲ ಕೂಡ ರಿಪೀಟ್ ಆಗಿ ಬಂದಿರುವಂಥದ್ದು, ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳು. ಪರಿಸರ ಅಧ್ಯಯನದಿಂದ ಶಬ್ದ ಮಾಲಿನ್ಯ, ಮಾಲಿನ್ಯ ಒಟ್ಟು ಎಲ್ಲ ಮಾಲಿನ್ಯವನ್ನು ಕೂಡ ನಾವು ಓದ್ಕೊಳ್ಬೇಕು. ಆಮೇಲೆ ಮಾಹಿತಿ ಹಕ್ಕು, ನಂತರ ಓದಲೇಬೇಕಾಗಿರುವಂಥದ್ರೆ ಪ್ರಧಾನಮಂತ್ರಿ ಅಧಿಕಾರ ಕಾರ್ಯಗಳು. ಈ ಪ್ರಧಾನಮಂತ್ರಿ ಅಧಿಕಾರ ಮತ್ತು ಕಾರ್ಯಗಳನ್ನು ತುಂಬ ರಿಪೀಟಾಗಿ ಕೇಳಿರುವಂಥ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಗೂಗಲಲ್ಲಿ ನೋಡ್ಕೊಳ್ಳಿ. ನೀವು ಹಳೆಯ ಪ್ರಶ್ನೆ ಪತ್ರಿಕೆ ಎಲ್ಲ ನಿಮಗೆ ನೋಡಬೇಕು ಅಂತಾದರೆ ಗೂಗಲಿಗೆ ಹೋಗಿ ಅಲ್ಲಿ old question paper, KSOU old question paper ಅಂತ ಹಾಕಿದರೆ ನಿಮಗೆ ಅದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳೆಲ್ಲ ಸಿಗ್ತದೆ. ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ಒಮ್ಮೆ ನೀವು ನೋಡ್ಕೊಳ್ಳಿ. ನೋಡಿಕೊಂಡಾಗ ನಿಮಗೆ ಅದರಲ್ಲಿ ಪ್ರಧಾನಮಂತ್ರಿ ಅಧಿಕಾರ ಮತ್ತು ಕಾರ್ಯಗಳು, ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳು, ಲೋಕಸಭೆ ಅಧಿಕಾರ ಮತ್ತು ಕಾರ್ಯಗಳು, ರಾಜ್ಯಸಭೆ ಅಧಿಕಾರ ಮತ್ತು ಕಾರ್ಯಗಳು, ಈ ನಾಲ್ಕು, ಆಮೇಲೆ ಸರ್ವೋಚ್ಚ ನ್ಯಾಯಾಲಯದ್ದು, ಇದು ಈ ಐದರಲ್ಲಿ ಮೂರು ಪ್ರಶ್ನೆಗಳು ಇದ್ದೇ ಇರುವಂಥದ್ದು. ಸಂವಿಧಾನದ ಪ್ರಾಮುಖ್ಯತೆ, ಸಂವಿಧಾನದ ಲಕ್ಷಣಗಳು, ಇದು ಕೂಡ ಹಾಗೆ. ಅದಾದ ನಂತರ ಪ್ರಧಾನಮಂತ್ರಿ ಅಧಿಕಾರ ಕಾರ್ಯಗಳು, ಲೋಕಸಭೆಯ ಅಧಿಕಾರ ಕಾರ್ಯಗಳು, ಆಮೇಲೆ ರಾಜ್ಯಸಭೆಯ ಅಧಿಕಾರ ಕಾರ್ಯಗಳು, ಸರ್ವೋಚ್ಚ ನ್ಯಾಯಾಲಯದ, ಇವಿಷ್ಟನ್ನು ಕೂಡ ಹಾಗೆ ಓದ್ಕೊಳ್ಳಿ. ತುಂಬಾ ಸುಲಭ ಇದೆ, ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಆ ಪಾಯಿಂಟ್ಸ್ಗಳನ್ನು ಕಲಿತಾ ಹೋದರೆ ಆಯಿತು. ಇವಿಷ್ಟು ನಾವು ನೋಡ್ಕೊಳ್ಬೇಕಾಗಿರುವಂಥದ್ದು. ಪರಿಸರ ಮಾಲಿನ್ಯ ಅಂತ ಬಂದಾಗ ಅದರಲ್ಲಿ ಕೆಲವೊಂದು ಪರಿಸರ ಮಾಲಿನ್ಯದ ನಿಯಂತ್ರಣ ಕ್ರಮಗಳು, ಪರಿಸರ ಮಾಲಿನ್ಯದ ಅರ್ಥವ್ಯಾಪ್ತಿಗಳು, ಪರಿಸರ ಮಾಲಿನ್ಯ ವ್ಯವಸ್ಥೆಯ ಕಾರ್ಯಗಳು, ಅವುಗಳೆಲ್ಲ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಕಾಣ್ಬೋದು. ಇನ್ನು ನೀವು ಕೇಳಿರುವಂತಹ ಪ್ರಶ್ನೆ ಅಂದರೆ, ನಿಮಗೆ ಯಾವ ಒಂದು ಪ್ರಶ್ನೆ ಅಥವಾ ಯಾವುದು ಒಂದು ಇಂಪಾರ್ಟೆಂಟ್ ಓದಲೇಬೇಕಾಗಿರುವಂತಹ ಪ್ರಶ್ನೆ ತುಂಬಾ ಕಷ್ಟ ಅಂತ ಅನ್ನಿಸ್ತದೋ ಅದನ್ನು ನೀವು ಯಾವುದು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿಕೊಡಿ. ಸಾಧ್ಯ ಆದರೆ ಅದನ್ನು ನಾನು ವಿವರಿಸ್ತೇನೆ.
ಸಖಿಯವರೇ, ಇದು ಭಾರತ ಸಂವಿಧಾನ, indian constitution ನೋಡಿ. Indian constitution, human rights, environmental studies, Bharat ಸಂವಿಧಾನ ನೋಡಿ. ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದ ಪ್ರಶ್ನೆ ಪತ್ರಿಕೆ, 2022ರ ಪ್ರಶ್ನೆ ಪತ್ರಿಕೆ, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಡೆದಿರುವಂತಹ ಪರೀಕ್ಷೆ, ಅದರ ಪ್ರಶ್ನೆ ಪತ್ರಿಕೆ ಇದು. ಇದರಲ್ಲಿ ಬಂದಿರುವಂಥದ್ದನ್ನು ನಾನು ಹೇಳಿದ್ದೇನೆ. ಹಾಗೆಯೇ ಹಳೆಯ ಎರಡು ಮೂರು ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಕೂಡ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಖಂಡಿತ ಯೂಸ್ ಆಗತ್ತೆ. ಯಾಕಂದರೆ ನಾವು ಸಂವಿಧಾನ, ಮಾನವ ಹಕ್ಕುಗಳು, ಪರಿಸರ ಅಧ್ಯಯನ ಅಂತ ಬಂದಾಗ ಈ ಒಂದು ಪ್ರಶ್ನೆಗಳು ತುಂಬಾ ಉಪಯೋಗ ಆಗ್ತದೆ, ಯೂಸ್ ಆಗ್ತದೆ. ಯಾಕಂದರೆ ನಾವು ಇದನ್ನು ಓದ್ಕೊಂಡ್ರೆ ಇದೆಲ್ಲ ಕೂಡ ಮುಖ್ಯವಾಗಿರುವಂತಹ ಪ್ರಶ್ನೆಗಳಾದ್ರಿಂದ ನೀವು ಇದನ್ನು ಓದ್ಕೊಂಡ್ರೆ, ಈಗ ಪ್ರಥಮ ಬಿ ಎಯಲ್ಲಿರಬೇಕಾದ್ರೆ ಇದನ್ನು ಓದ್ಕೊಂಡ್ರೆ, ನೀವು ತೃತೀಯ ಬಿ ಎಗೆ ಬಂದಾಗ ಅಲ್ಲಿ ನಮಗೆ ನೀವು ರಾಜ್ಯಶಾಸ್ತ್ರ ವಿಷಯವನ್ನು ತಗೊಂಡಿದ್ರೆ, ರಾಜ್ಯಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡಿದ್ರೆ, ರಾಜ್ಯಶಾಸ್ತ್ರದಲ್ಲಿ ಕೋರ್ಸ್ 3ರಲ್ಲಿ ಇದೆಲ್ಲ ಪ್ರಶ್ನೆಗಳು ಪುನಃ ಬರ್ತದೆ. ಕೋರ್ಸ್ 3ರಲ್ಲಿ ಸಾಧಾರಣವಾಗಿ ಭಾರತ ಸಂವಿಧಾನದ ಬಗ್ಗೆ ಸಂಪೂರ್ಣವಾಗಿರುವಂಥದ್ದು, ಅಲ್ಲಿ ಸಂವಿಧಾನದ ಲಕ್ಷಣಗಳು, ಆಮೇಲೆ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳ ಬಗ್ಗೆ ಅದೆಲ್ಲ ಕೂಡ ನಿಮಗೆ ನೀವು ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಪ್ರತಿಯೊಂದು ಬರ್ತದೆ. ಆಗ ನಮಗೆ ತುಂಬಾ ಸುಲಭ ಆಗ್ತದೆ. ಇವಾಗ ನೀವು ಇದನ್ನೆಲ್ಲ ಓದ್ಕೊಂಡ್ರೆ ನಂತರ ತೃತೀಯ ಬಿ ಎಲ್ಲೂ ಕೂಡ ತುಂಬಾ ಸುಲಭ ಆಗ್ತದೆ. ಸಚಿನ್ ಅವರೇ, ಯಾಕೆ ಆಗ್ತಾ ಇಲ್ಲ? ಇಲ್ಲಪ್ಪ, ಆನ್ಲೈನ್ ಕ್ಲಾಸೆಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆನ್ಲೈನ್ ಕ್ಲಾಸ್ ಮಾಡ್ತಾ ಇಲ್ಲ ನಾನು, ರೆಕಾರ್ಡೆಡ್ ಕ್ಲಾಸೇ ಮಾಡ್ತಾ ಇರುವಂಥದ್ದು. ಮುಖ್ಯವಾಗಿರುವಂಥ ಪ್ರಶ್ನೆಗಳು ಯಾವುದು, ಯಾವುದು ಓದ್ಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ಕೂಡ ವಿಡಿಯೋ ಮಾಡಿ ಹಾಕಿದ್ದೇನೆ, ಅದನ್ನೆಲ್ಲ ನೋಡ್ಕೊಳ್ಳಿ. ಆರಂಭದಲ್ಲಿ ಈಗ ನೀವು ಪ್ರಥಮ ಬಿ ಎ ವಿದ್ಯಾರ್ಥಿಗಳು, ನೀವೇನು ಮಾಡಬೇಕು? ಟೆನ್ಷನ್ ಮಾಡ್ಕೊಳ್ಬೇಡಿ, ಚಿಂತೆ ಮಾಡಬೇಡಿ. ಇದರಲ್ಲಿ ಚಿಂತೆ ಮಾಡುವಂಥದ್ದು ಏನೂ ಇಲ್ಲ. ಒಮ್ಮೆ ನೀವು ಪದವಿ ಸಿಗಬೇಕು ಅಂತ ಬಿ ಎಗೆ ಸೇರ್ಕೊಂಡಿದ್ದೀರಲ್ವಾ, ಖಂಡಿತವಾಗಿಯೂ ಈ 3 ವರ್ಷ ಒಂದು ಸ್ವಲ್ಪ ಟ್ರೈ ಮಾಡಿ, ಸ್ವಲ್ಪ ನಿಮ್ಮ ಕೆಲಸಗಳನ್ನೆಲ್ಲ ಸ್ವಲ್ಪ ಸೈಡಿಗಿಟ್ಟು ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ. ಪ್ರತಿ ದಿವಸ 1 ಗಂಟೆಗಳ ಕಾಲ. ನಾನು ಯಾವ ರೀತಿ ಓದ್ಕೊಳ್ತಾ ಇದ್ದೆ ಅಂದರೆ, 1 ಗಂಟೆ ಸಾಧಾರಣವಾಗಿ 10 ಗಂಟೆಯಿಂದ 11 ಗಂಟೆ ಅಥವಾ 10 ಗಂಟೆಯಿಂದ 11:30 ತನಕ ಆದರೂ ಕೂಡ ಓದ್ಕೊಳ್ತಾ ಇದ್ದೆ. ನಿದ್ದೆ ಜಾಸ್ತಿ ನಿದ್ದೆ ಬಂತು ಅಂದರೆ ಬೇಗ ಮಲ್ಕೊಳ್ಳೋದು, ಅಥವಾ ಆದಷ್ಟು 10 ಗಂಟೆಯಿಂದ 11:30 ತನಕ ಆದರೂ ಕೂಡ ಓದ್ಕೊಳ್ತಿದ್ದೆ. ಪ್ರತಿ ದಿವಸ 1 ಗಂಟೆ ಆದರೂ ಕೂಡ ನೀವು ಈ ಪರೀಕ್ಷೆಗೆ ಅಂತವೇ ಮೀಸಲಿಡಿ. 1 ಗಂಟೆಗಳ ಕಾಲ ಓದಲಿಕ್ಕೆ ಅಂತವೇ ತಯಾರಿಗೋಸ್ಕರ ಮಾಡ್ಕೊಳ್ಳಿ. ಆರಂಭದಲ್ಲಿ ನೀವು ಓದಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆರಂಭದಲ್ಲಿ ನೀವೇನು ಮಾಡಬೇಕು ಅಂದರೆ, ಈಗ ನೀವು BAಗೆ ಸೇರಿದ ನಂತರ ಪುಸ್ತಕಗಳು ಸಿಗ್ತದೆ. ಈಗ ಸಾಧಾರಣವಾಗಿ ನಿಮಗೆಲ್ರಿಗೂ ಕೂಡ ಪುಸ್ತಕಗಳು ಸಿಕ್ಕಿರ್ಬೋದು. ಸಿಕ್ಕಲಿಲ್ಲ ಅಂತಾದರೆ ಅವರ ಹತ್ರ ಪದೇ ಪದೇ ಕೇಳ್ತಾ ಇರಿ, ಒಮ್ಮೆ ಚೆಕ್ ಮಾಡ್ತಾ ಇರಿ, ಪುಸ್ತಕಗಳು ಕೊಡ್ತಾರೆ ಅವರು. ಅದಾದ ನಂತರ ನೀವು ಗುರುತನ್ನು ಹಾಕ್ಕೊಳ್ಬೇಕಾಗಿರುವಂಥದ್ದು. ಮೊದಲಿಗೆ ಓದುವಂಥದ್ದಲ್ಲ, ಪ್ರಶ್ನೆ ಪತ್ರಿಕೆಗಳನ್ನು ನೀವು ಹಳೆಯ ಪ್ರಶ್ನೆ ಪತ್ರಿಕೆ ಎಲ್ಲವನ್ನು ನೋಡ್ಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಗಳು ಎಲ್ಲಿ ಸಿಗ್ತದೆ ಅಂತ ಇರ್ತದೆ. ಈ ಹಳೆಯ ಪ್ರಶ್ನೆ ಪತ್ರಿಕೆಗಳು ನಮಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಎಲ್ಲ ಕೂಡ ಸಿಗ್ತದೆ ನಮಗೆ, ಅಲ್ವಾ? ಚಂದನ್ ಅವರೇ ಹಾಯ್. ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತೇನೆ. ಇಂಪಾರ್ಟೆಂಟ್ ಕ್ವಶನ್ ಸಾಧಾರಣ ಹಳೆಯ ವೀಡಿಯೋಸ್ನಲ್ಲೆಲ್ಲ ಹೇಳಿದ್ದೇನೆ. ಆರಂಭದಿಂದ ಕೂಡ ನಾನು ಹೇಳ್ತಾ ಹೋಗ್ತೇನೆ ಯಾವುದೆಲ್ಲ ಇಂಪಾರ್ಟೆಂಟ್ ಕ್ವಶನ್, ಯಾವುದು ನೀವು ಓದ್ಕೊಳ್ಬೇಕು ಅನ್ನೋಂಥದ್ದು. ಕ್ಷಮಿಸಿ, ಅಂದರೆ ನಿಮ್ಮ ಯೂನಿವರ್ಸಿಟಿಯಲ್ಲಿ ನಾನು ಕಲ್ತಿರುವಂಥದ್ದು KSOU Mysuru ಯೂನಿವರ್ಸಿಟಿಯಲ್ಲಿ ನಾನು ಪದವಿಯನ್ನು ಮಾಡಿರುವಂಥದ್ದು. ಅದರ ಪುಸ್ತಕಗಳೆಲ್ಲ ಇವುಗಳೆಲ್ಲ ಕೂಡ ಅವುಗಳ ಅಲ್ಲಿನ ಪುಸ್ತಕಗಳು ಮತ್ತು ಪ್ರಶ್ನೆ ಪತ್ರಿಕೆಗಳು ಕೂಡ ಅದುವೇ. ನಾನು KSOU ಮೈಸೂರಿನಲ್ಲಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮಾನಸ ಗಂಗೋತ್ರಿ ಮೈಸೂರಿನಲ್ಲಿ, ಮೈಸೂರಿನ ಒಂದು ದೂರ ಶಿಕ್ಷಣದಲ್ಲಿ ಮಾಡಿರುವಂಥದ್ದು. ಅದರಿಂದ ಆ ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಯಾವ ರೀತಿ ಇದೆ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಈ ಒಂದು ವಿಷಯಗಳು ಇದೆ ಅಂತಾದರೆ ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಅದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು ಅಂತ ಬಂದಾಗ ನಿಮ್ಮ ಒಂದು ಯೂನಿವರ್ಸಿಟಿಯಲ್ಲಿ ಕೂಡ ಅದೇ ಸಾಧಾರಣವಾಗಿ ಪ್ರಶ್ನೆಗಳೆಲ್ಲ ಅದೇ ರೀತಿ ಇರ್ತದೆ. ಕನ್ನಡ ಮಾಡ್ಬೋದಾ? ಕನ್ನಡ ಕ್ಲಾಸಸ್ ಕನ್ನಡವನ್ನು ಮಾಡ್ತಾ ಇದ್ದೇನೆ. ಕನ್ನಡದಲ್ಲಿ ಕೂಡ ಹಾಗೆ ಮುಖ್ಯವಾಗಿರುವಂಥ ಓದಲೇಬೇಕಾಗಿರುವಂಥ ಪ್ರಶ್ನೆಗಳನ್ನು ಹೇಳಿದ್ದೇನೆ ಕೂಡ, ಇನ್ನು ಕೂಡ ಹೇಳ್ತಾ ಹೋಗ್ತೇನೆ. ನೀವು ಕೂಡ ಮೈಸೂರು ಯೂನಿವರ್ಸಿಟಿಯ? ಸರಿ, ಇವಾಗ ನೀವು ಪ್ರಥಮ BAಗೆ ನೀವು ಸೇರಿದ್ದೀರಿ ಅಂತ ಹೇಳ್ಕೊಳ್ಳಿ. ಸೇರಿದ ನಂತರ ಈಗ ಇನ್ನೇನು ಮಾಡಬೇಕು ನೀವು ಅಂದರೆ ಓದ್ಕೊಳ್ಳಿಕ್ಕೆ ಆರಂಭ ಮಾಡಬೇಕು. ಆರಂಭದಲ್ಲಿ ನಾನು ಹೇಳುವಂಥದ್ದು ಓದು. ಆರಂಭದಲ್ಲಿ ನೀವು ಎಲ್ಲವನ್ನು ಓದ್ತೇನೆ ಅಂತ ಹೇಳಿದರೆ ಒಂದು ನಮಗೆ ಅರ್ಥ ಆಗುವುದಿಲ್ಲ. ಈ ಪುಸ್ತಕಗಳನ್ನು ನೋಡಿದಾಗ ಆರಂಭದಲ್ಲಿ ಏನೂ ಅರ್ಥ ಆಗುವುದಿಲ್ಲ. ಅದ ನಂತರ ಆರಂಭ ಮೊದಲೇ ಪರೀಕ್ಷೆ ಎಷ್ಟೋ 3-4 ತಿಂಗಳ ಮೊದಲೇ ನಾವು ಓದಿದ್ದೇವೆ ಅಂತಾದರೆ ಅದೆಲ್ಲ ಕೂಡ ಮರ್ತು ಹೋಗ್ತದೆ ಅಲ್ವಾ? ಆವಾಗ ನಾವೇನು ಮಾಡಬೇಕು ಅಂದರೆ ಆರಂಭದಲ್ಲಿ ತಯಾರಿಯನ್ನು ಮಾಡಿಕೊಳ್ಬೇಕು.
ಈಗ ಒಂದು ವಾರಗಳ ಕಾಲ ಅಥವಾ ಒಂದು ತಿಂಗಳ ಕಾಲ ತಯಾರಿಯನ್ನು ಮಾಡಿಕೊಳ್ಳಿ. ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು ಅಂದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡುವುದು, ಆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಈಗ ನೋಡಿ, ಪ್ರಧಾನಮಂತ್ರಿ ಅಧಿಕಾರ ಮತ್ತು ಕಾರ್ಯಗಳು ಅಂತ ನಮಗೆ ಒಂದು ಪ್ರಶ್ನೆ ಗೊತ್ತಾಗಿದೆ. ಇದನ್ನು ನಾವು ನಮ್ಮ ಒಂದು ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ನಾನೇ ಯಾವ ರೀತಿ ಮಾಡಿದ್ದೇನೆ ಅಂತ ಇಲ್ಲೆಲ್ಲವನ್ನು ಗುರುತನ್ನು ಹಾಕ್ಕೊಂಡಿದ್ದೇನೆ. ಎಷ್ಟು ಅಂಕಕ್ಕೆ ಬಂದಿದೆ, ಎಷ್ಟು ಅಂಕಕ್ಕೆ ಯಾವ ಪ್ರಶ್ನೆ ಬಂದಿದೆ ಎನ್ನುವಂಥದ್ದು ಗುರುತನ್ನು ಹಾಕ್ಕೊಳ್ಳುವಂಥದ್ದು. ಇದು ತಯಾರಿಯನ್ನು ಮಾಡಿಕೊಳ್ಳಿ. ತಯಾರಿಯನ್ನು ಮಾಡಿಕೊಂಡಾಗ ಸಖಿ ಅವರೇ, UPSC and IAS madam, ಹೌದಾ? ನಾನು ಇಲ್ಲಿ ನಮ್ಮ ಪದವಿಯ ಒಂದು ವಿಷಯವನ್ನು ಮಾಡ್ತಾ ಇದ್ದೇನೆ. ನಿಮಗೆ ಇದು ಸಹಾಯ ಆಗ್ತಾ ಇದೆ ಅಂತಂದರೆ ಖಂಡಿತವಾಗಿಯೂ ನೋಡ್ಕೊಳ್ಳಿ. ಇಲ್ಲಿ ನಾನು ಪ್ರಥಮ BA ವಿದ್ಯಾರ್ಥಿಗಳಿಗೆ ಮೈಸೂರು ಯೂನಿವರ್ಸಿಟಿಯ ಪುಸ್ತಕದಿಂದ ನಾನು ಪಾಠಗಳನ್ನು ಮಾಡ್ತಾ ಇರುವಂಥದ್ದು, ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮಗೆ ಇದು ನಿಮ್ಮ ಒಂದು ವಿಷಯಕ್ಕೆ, ನೀವು ಓದುವಂಥ ವಿಷಯಕ್ಕೆ ಇದು ನಿಮಗೆ ಸಹಾಯ ಆಗ್ತಾ ಇದೆ ಅಂತಾದರೆ ಖಂಡಿತವಾಗಿಯೂ ಕೂಡ ನೀವು ಅದನ್ನು ನೋಡಿಕೊಳ್ಳಿ. ಇವತ್ತು ನೀವು ಭಾರತ ಸಂವಿಧಾನ ಪುಸ್ತಕಗಳನ್ನು ಓಪನ್ ಮಾಡಿ ಅದರಲ್ಲಿ ಬ್ಲಾಕ್ 1ರಲ್ಲಿ ಇರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ಒಂದು, ಸಂವಿಧಾನದ ಅರ್ಥ ಪ್ರಾಮುಖ್ಯತೆ, ರಾಷ್ಟ್ರೀಯ ಭಾವೈಕ್ಯತೆ, ಭಾರತ ಸಂವಿಧಾನದ ಲಕ್ಷಣಗಳು, ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳು, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು. ಇವಿಷ್ಟು 5 ಪ್ರಶ್ನೆ. ಇದರಲ್ಲಿ 5 ಪ್ರಶ್ನೆಗೆ ಗುರುತನ್ನು ಹಾಕ್ಕೊಳ್ಳಿ. ಈ 5 ಪ್ರಶ್ನೆಯನ್ನು ಓದಲಿಕ್ಕೆ ಆರಂಭ ಮಾಡಿ. ಒಂದು ಪ್ರಶ್ನೆಯನ್ನು ಓದ್ಕೊಳ್ಳಿ, ಉತ್ತರವನ್ನು ನೋಡ್ಕೊಳ್ಳಿ. ಅರ್ಥ ಆದರೆ ಆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಒಂದು ವೇಳೆ ನೀವು ಓದಿದಷ್ಟು ನಿಮಗೆ ಏನೂ ಅರ್ಥ ಆಗ್ತಾ ಇಲ್ಲ ಅಂತಾದರೆ ಆ ಪ್ರಶ್ನೆಯನ್ನು ಅಲ್ಲಿ ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗಬೇಕು. ಯಾವ ಪ್ರಶ್ನೆ ಉತ್ತರ ನಮಗೆ ಅರ್ಥನೇ ಆಗ್ತಾ ಇಲ್ಲ ಅಂತಾದರೆ ಅದನ್ನೇ ನೋಡ್ತಾ ಟೈಮನ್ನು ಕಳೆಯೋದ್ರ ಬದಲು ಮುಂದಿನ ಪ್ರಶ್ನೆಗೆ ಹೋಗಬೇಕು. ಆ ಪ್ರಶ್ನೆಯಲ್ಲಿರುವಂಥ ವಿಚಾರವನ್ನು ನೋಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಪ್ರಶ್ನೋತ್ತರ ನಮಗೆ ಬೇಗ ಅರ್ಥ ಆಗ್ತದೆ, ಹಾಗೆ ಬೇಗ ವಿಚಾರಗಳು ಗೊತ್ತಾಗ್ತದೆ. ಅದರಿಂದ ಒಂದೇ ಪ್ರಶ್ನೆ ಅರ್ಥ ಆಗಲಿಲ್ಲ ಅಂತ ಹೇಳಿ ಅದನ್ನು ಅದರಲ್ಲೇ ಸಮಯವನ್ನು ಮುಂದೆ ಹಾಕೋದ್ರ ಬದಲು ನಾವೇನು ಮಾಡಬೇಕು ಅಂದರೆ ಆ ಪ್ರಶ್ನೆಯನ್ನು ಬಿಟ್ಟು ಮುಂದಿನ ಪ್ರಶ್ನೆಗೆ ಹೋಗುವಂಥದ್ದು. ಈಗ ಲೋಕಸಭೆಯ ರಚನೆ ಮತ್ತು ಅಧಿಕಾರ ಕಾರ್ಯಗಳು ನಮಗೆ ಏನೂ ಅರ್ಥ ಆಗಲಿಲ್ಲ ಅಂತಾದರೆ ಅದನ್ನು ಇವತ್ತಿನ ಮಟ್ಟಿಗೆ ಅಲ್ಲಿ ಇಟ್ಟು ನಂತರದ ಪ್ರಶ್ನೆ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡ್ಕೊಳ್ಬೇಕು. ಒಮ್ಮೆ ಅರ್ಥ ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ನೋಡಿಕೊಂಡ್ರೆ ನಮಗೆ ಯಾವತ್ತೂ ನೆನಪಲ್ಲಿ ಇರ್ತದೆ. ಪಾಯಿಂಟ್ಸ್ಗಳನ್ನಷ್ಟೇ ಸರಿಯಾಗಿ ಕಲೀರಿ. ನಾನು ಹೇಳುವಂಥದ್ದು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತ್ರೆ ವಿವರಣೆಗಳನ್ನು ನಮಗೆ ಕೊಡ್ತಾ ಹೋಗ್ಬೋದು. ಧನ್ಯವಾದಗಳು ಚಂದನ್ ಅವರೇ.
ಇನ್ನು ನಾಳೆ ಕನ್ನಡವನ್ನು ಕೂಡ ನೋಡಿಕೊಳ್ಳುವ. ಪ್ರಥಮ ಬಿ ಎಯಲ್ಲಿರುವಂತಹ ಎಲ್ಲ ಸಬ್ಜೆಕ್ಟನ್ನು ಕೂಡ ನಾಳೆ ನಾನು ನಿಮಗೆ ಅದರ ಕೆಲವೊಂದು ವಿವರಣೆಯನ್ನು, ಕೆಲವೊಂದು ವಿಷಯಗಳನ್ನು ಯಾವ ರೀತಿ ಪಾಯಿಂಟ್ಸ್ ಮಾಡಬೇಕು ಎನ್ನುವಂಥದ್ದನ್ನು ಇಂಗ್ಲೀಷ್, ಕನ್ನಡ, ಸಮಾಜಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ ಈ ಇಷ್ಟು ವಿಷಯಗಳನ್ನು ನಾನು ನಿಮಗೆ ನಾಳಿನ ವಿಡಿಯೋದಲ್ಲಿ, ನಾಳೆ ನಿಮಗೆ ನಾನು ಅದರಲ್ಲಿ ಎಲ್ಲ ಕೂಡ ತಿಳಿಸ್ತೇನೆ. ಯಾವ ರೀತಿ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ ಅಥವಾ ಮುಖ್ಯವಾದಂತಹ ಪ್ರಶ್ನೆಗಳು ಒಂದೊಂದು ಅಥವಾ ವಾರದಲ್ಲಿ ಒಂದೆರಡು ಮೂರು ಪ್ರಶ್ನೆಗಳನ್ನು ಕಲಿಯುವಂಥದ್ದನ್ನು ಮಾಡಿಕೊಳ್ಳಿ. 3 ಪಾಯಿಂಟ್ಸ್ಗಳಷ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ಸಚಿನ್ ಅವರೇ, ಖಂಡಿತ ಪಾಸ್ ಆಗ್ತೀರಾ ನೀವು. ಪಾಯಿಂಟ್ಸ್ಗಳನ್ನು, ನಾನು ಹೇಳಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ಅಥವಾ ಪಾಯಿಂಟ್ಸ್ಗಳನ್ನು ಕೇಳಿ. ನಾನು ಪಾಯಿಂಟ್ಸ್ಗಳನ್ನು ಕೆಲವೊಂದು ವಿಡಿಯೋದಲ್ಲಿ ಆ ಪಾಯಿಂಟ್ಸ್ಗಳನ್ನಷ್ಟು ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳನ್ನು ನೀವು ಕೂಡ ಹೇಳ್ಕೊಂಡು ಪಾಯಿಂಟ್ಸ್ಗಳಷ್ಟನ್ನಾದರೂ ನೆನಪಲ್ಲಿ ಇಟ್ಕೊಂಡು ಬರಿತಾ ಹೋಗಬೇಕು. ಯಾವ ಪ್ರಶ್ನೆಗೂ ಉತ್ತರವನ್ನು ಬರೆಯದೆ ಬರಬೇಡಿ, ಎಲ್ಲದಕ್ಕೂ ಕೂಡ ಬರೀಬೇಕು. ಹಾಗೆಯೇ ನೀವು 10 ಅಂಕದ ಪ್ರಶ್ನೆಗೆ 3ರಿಂದ 4 ಪುಟ ಆದರೂ ಕೂಡ ಉತ್ತರವನ್ನು ಬರೆದು ಬರೀಲೇಬೇಕು. ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರಿಬೇಕು. ಹಾಗೆ ಅದರ ಜೊತೆಗೆ ನೀವು ಹೆಚ್ಚು ಆದಷ್ಟು ವಿವರಣೆಯನ್ನು ಕೊಡಬೇಕು. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲೀರಿ, ವಿವರಣೆಯನ್ನು ಕೊಡ್ತಾ ಹೋಗಿ, ಪ್ರತಿಯೊಬ್ಬರು ಕೂಡ ಪಾಸ್ ಆಗ್ತೀರಾ. ಆ ಮುಖ್ಯವಾದಂತಹ ಪ್ರಶ್ನೆಗಳನ್ನಷ್ಟಾದರೂ ಕೂಡ ಓದ್ಕೊಳ್ಳಿ. ಬ್ಲಾಕ್ 4 ಬ್ಲಾಕ್ನಿಂದಲೂ ಕೂಡ 3 3 ಪ್ರಶ್ನೆಗಳನ್ನಾದರೂ ಕೂಡ ಕಲಿತು ಹೋಗಿ. ಒಂದು ಬ್ಲಾಕಲ್ಲಿ ಒಂದು 3 ಪ್ರಶ್ನೆಯನ್ನು, ಮತ್ತೊಂದು ಬ್ಲಾಕಲ್ಲಿ 3 ಪ್ರಶ್ನೆ, ಈ ರೀತಿಯಾಗಿ ಬ್ಲಾಕ್ 1, 2, 3, 4, 4 ಬ್ಲಾಕ್ನಿಂದಲೂ ಕೂಡ ನೀವು ಕೆಲವೊಂದು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಓದಿ, ಹಾಗೆ ಆ ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸಿ. ಪಾಯಿಂಟ್ಸ್ಗಳು ಮುಖ್ಯವಾಗಿ ಇಲ್ಲಿ ಬೇಕಾಗಿರುವಂಥದ್ದು ಪಾಯಿಂಟ್ಸ್. ಒಂದು ಪ್ರಶ್ನೆಗೆ ಒಂದು 5-6 ಪಾಯಿಂಟ್ಸ್ಗಳು ನಿಮಗೆ ಗೊತ್ತಿದ್ದರೆ ಅದನ್ನು 3ರಿಂದ 4 ಪುಟದಷ್ಟು ಬರೀಲಿಕ್ಕೆ ನಮಗೆ ಆ ಪಾಯಿಂಟ್ಸ್ಗಳು ಸಾಕಾಗ್ತದೆ. ಆ ಪಾಯಿಂಟ್ಸ್ಗಳನ್ನು ಬರೆದು ಆ ಪಾಯಿಂಟ್ಸ್ಗಳ ವಿವರಣೆಯನ್ನು ಕೊಡ್ತಾ ಹೋಗುವಂಥದ್ದು, ಆ ರೀತಿಯಾಗಿ ಮಾಡಿಕೊಳ್ಳಿ. ಬರಿಬೇಕು ಒಟ್ಟಿನಲ್ಲಿ. ಅಂದರೆ ನೀವು ಬರೆಯದೆ ಪಾಸ್ ಆಗಬೇಕು ಅಂತ ಹೇಳಿದರೆ ಆಗೋದಿಲ್ಲ. ಇಲ್ಲಿ ಬರಿತಾ ಇರಬೇಕು. ಎಷ್ಟು ನಿಮಗೆ ಸಾಧ್ಯವೋ ಅಷ್ಟು ವಿಚಾರವನ್ನು ಬರಿಬೇಕು. ಅಷ್ಟೊಂದು ಎಲ್ಲ ಕೂಡ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೀಬೇಕು, ಬರೆಯದೆ ಬರಬಾರ್ದು. ಎಲ್ಲದಕ್ಕೂ ಕೂಡ ಉತ್ತರವನ್ನು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು, ಅಂದರೆ ಸಾಧಾರಣವಾಗಿ 3ರಿಂದ ಹೆಚ್ಚು ಪುಟಗಳು ಬರಿತಾ ಹೋಗಬೇಕು. ಬರಿತಾ ವಿವರಣೆಯನ್ನು ಕೊಡ್ತಾ ಬರೀರಿ, ಪಾಯಿಂಟ್ಸ್ಗಳನ್ನು ಕೊಡ್ತಾ ಬರೀರಿ, ಆ ರೀತಿ ಮಾಡಿಕೊಳ್ಳಿ.
ಇನ್ನು ಇವತ್ತಿಗೆ ಈ ವಿಡಿಯೋನ ಇಲ್ಲಿ ನಿಲ್ಲಿಸುವ. ಮುಂದಿನ ವಿಡಿಯೋದಲ್ಲಿ ನಾನು ಪ್ರಥಮ BA ವಿದ್ಯಾರ್ಥಿಗಳಿಗೆ ಪಾಸ್ ಅಂಕಕ್ಕೆ ಎಷ್ಟು ಓದಬೇಕು, ಪಾಸ್ ಆಗಲಿಕ್ಕೆ ಎಷ್ಟು ಪಾಯಿಂಟ್ಸ್ಗಳನ್ನು ಅಥವಾ ಎಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ನಾಳಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. Thank you. ಸರಿ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. Thank you so much.